ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ ರೀ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಸಣ್ಣದಾಗಿ ಒಂದು ಮೂರು ನಾಲ್ಕು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಏನಂದರೆ ಈ ಥರ ತೆಳ್ಳಗೆ ಇದು ನಾನು ಇವತ್ತು ಈರುಳ್ಳಿ ಬೋಂಡ ಮತ್ತು ಇನ್ನೂ ಒಂದು ರೌಂಡು ಬೋಂಡ ಬರುತ್ತೆ ನೋಡಿರಿ. ಈಗ ನಾವು ಹೊರಗಡೆ ಯಾವ ಥರ ತಿಂತೀವೋ ಅದೇ ಥರನೇ ನಾನೀಗ ಮನೆಯಲ್ಲಿ ನಿಮಗೆ ಒಂದು ಈರುಳ್ಳಿ, ಅದೇ ಈರುಳ್ಳಿ ಪಕೋಡ ಅಂತಂತಾರಲ್ಲ, ಪಕೋಡ ಒಂದು ಮತ್ತು ಈರುಳ್ಳಿ ಬೋಂಡ ಒಂದು ಮಾಡಿ ತೋರಿಸ್ತೀನಿ, ಪಕೋಡ ಒಂದು ಮಾಡಿ ತೋರಿಸ್ತೀನಿ. ತುಂಬ ಟೇಸ್ಟಾಗಿರುತ್ತೆ. ನಮಗೆ ಬೇಕಾಗುವಂತಹ ಸಾಮಗ್ರಿಗಳನ್ನು ಹಾಕ್ಕೊಳ್ಳೋಣ. ನಾನೀಗ ಫಸ್ಟಿಗೆ ಈರುಳ್ಳಿಗೆ ಒಂಚೂರು ಉಪ್ಪನ್ನು ಹಾಕೋತೀನಿ ರೀ, ಕಲಿಸ್ಬೇಕಂತಂದರೆ. ಯಾಕಂತಂದರೆ ಈ ನಾವು ಹಿಟ್ಟನ್ನು ಮೇಲೆ ಹಾಕೋತೀವಿ ನೋಡಿರಿ, ಒಳಗೆ ಈರುಳ್ಳಿ ಸಪ್ಪೆ ಸಪ್ಪೆನೇ ಇರುತ್ತೆ. ಹಾಗಾಗಿ ನಾನು ಈರುಳ್ಳಿಗೆ ಒಂಚೂರು ಉಪ್ಪು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಂಡ್ರೆ ಅದು ಸ್ವಲ್ಪ ಉಪ್ಪು ಹಿಡ್ಕೊಳ್ಳುತ್ತೆ. ಹಾಗಾಗಿ ನೋಡ್ಬೋದು, ಈಗ ಉಪ್ಪು ಕಲಿಸ್ಕೊಂಡಿದ್ದೀನಿ ಹಾಕ್ಕೊಂಡ್ರೆ. ಈಗ ನೋಡ್ಬೋದು ರೀ ನೀವು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ ನೋಡಿರಿ. ಒಂದು ಕಾಲು ಚಮಚದಕ್ಕಿಂತ ಕಡಿಮೆ, ಕಾಲು ಚಮಚದಷ್ಟು ಇದು ಕಾಳು ಮೆಣಸಿನ ಪುಡಿ. ಮತ್ತು ನೀವು ನೋಡ್ಬೋದು, ನಾವು ಉಪ್ಪು ಅದಕ್ಕೆ ಹಾಕಿ ಮೇಲೆ ಸ್ವಲ್ಪ ಟೇಸ್ಟಿಗೆ. ಮತ್ತು ನೋಡ್ಬೋದು ನೀವು, ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ಸೋಡಾ ಇದ್ರೇ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ರೀ. ಮತ್ತು ನಾನು ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ ರೀ. ಇದು ನಮಗೆ ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾವು ಇದು ಮಸಾಲೆ ಎಲ್ಲ ಹಾಕ್ಕೊಂಡೆ ನೋಡಿರಿ. ಇವಾಗ ನಾನು ಇದಕ್ಕೆ ಒಂದು ಐದು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕೋತಿದ್ದೀನಿ ರೀ, ನಾಲ್ಕೈದು. ಇವಾಗ ಒಂದು ಐದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ನಾವು ತುಂಬ ನೀರು ಹಾಕೋದೇನು ಬ್ಯಾಡ್ರಿ, ಇದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ನಾವು ಇದ್ರ ಬ್ಯಾ ಮೇಲೆ ಬೇಕಂತ ಅಂದ್ರೆ ನೋಡಿರಿ, ಒಂದು ಎರಡು ಸ್ಪೂನಿಂದ ಮೂರು ಸ್ಪೂನ್ ನೀರು ಹಾಕೋಬೋದು. ತುಂಬ ನೀರು ಹಾಕಿದ್ರೆ ನಮಗೆ ಕರಿಬೇಕಾದ್ರೆ ಅದು ಈರುಳ್ಳಿ ಒಳಗಿನ ನೀರು ಬಿಟ್ಕೊತದೆ, ಅದು ಒಳ್ಳೆ ಟೇಸ್ಟ್ ಬರೋದಿಲ್ಲ ರೀ. ಹಾಗಾಗಿ ಈ ಥರನೇ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ಕಲಸ್ಕೊಂಡಾಗಿದೆ. ಸ್ವಲ್ಪ ನೀರು ಬೇಕಾಗುತ್ತೆ, ಒಂದು ಎರಡು ಸ್ಪೂನಷ್ಟು ನೀರು ಹಾಕಿದ್ರೆ ಸಾಕು. ಸ್ವಲ್ಪನೇ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಅರಿಶಿನವನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ನೋಡಿರಿ, ಸ್ವಲ್ಪನೇ ನಾನು ನೀರನ್ನು ಹಾಕೋತೀನಿ, ಯಾಕಂದರೆ ಇದು ತುಂಬ ಇದು ನೀರಾಗಿಬಿಡುತ್ತೆ, ನೋಡ್ಬೋದು ನೀವು. ನಾನು ಒಂದೆರಡು ಸ್ಪೂನಷ್ಟು ಸ್ವಲ್ಪ ಹಾಕಿದ್ದೀನಿ ನೀರು, ಅದನ್ನು ನೋಡಿರಿ ನೀರು ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗಿದೆ. ಇದನ್ನು ಚೆನ್ನಾಗಿ ಒಂದು ಒಂದು ನಿಮಿಷಗಳ ಕಾಲ ಇದಕ್ಕೆ ಉಪ್ಪು ಖಾರ ಮತ್ತು ನಾವು ಹಾಕಿದ ಹಿಟ್ಟನ್ನು ಹಿಡಿಬೇಕ್ರಿ. ಹಾಗಾಗಿ ಮಿಕ್ಸ್ ಮಾಡಬೇಕು. ನೋಡ್ಬೋದು ರೀ, ಇಲ್ಲಿ ನಾನು ಸ್ವಲ್ಪ ಎರಡು ಸ್ಪೂನಷ್ಟು ಆಯಿಲನ್ನು ಹಾಕೋತಾ ಇದ್ದೀನಿ. ಆಯಿಲ್ ಯಾಕಂತಂದರೆ ಇದರೊಳಗೆ ಒಂದೊಂದು ಸರಿಗೆ ಅಂದರೆ ಗಟ್ಟಿ ಸ್ವಲ್ಪ ರಫಾಗಿ ಬರುತ್ತೆ ರೀ. ಹಾಗಾಗಿ ಇದು ಆಯಿಲ್ ಹಾಕಂದರೆ ನಮಗೆ ಸ್ವಲ್ಪ ಕ್ರಿಸ್ಪಿಯಾಗಿನೂ ಬರುತ್ತೆ, ಸ್ಮೂತಾಗಿನೂ ಬರುತ್ತೆ. ಹಾಗಂಥೇಳಿ ನಾವೊಂದು ಎರಡು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೇನೆ. ನಮಗೆ ಇಷ್ಟ ಆದರೆ ಸಾಕು, ಯಾಕಂದರೆ ಪಕೋಡದಲ್ಲಿ ಈರುಳ್ಳಿ ಪ್ರಮಾಣ ಜಾಸ್ತಿ ಇರುತ್ತೆ, ಕಡಲೆ ಹಿಟ್ಟಿನ ಪ್ರಮಾಣ ಕಡಿಮೆ ಇರುತ್ತೆ ರೀ. ಇವಾಗ ಇದು ನಮ್ಮದು ರೆಡಿ ಆಗಿದೆ. ಈಗ ನೋಡ್ಬೋದು ನಮ್ಮದು ಆಯಿಲು ಬಿಸಿ ಮಾಡ್ಕೊಳಕ್ಕೆ ಇಟ್ಟಿದ್ದೀವಿ ರೀ. ಹಿಟ್ಟು ಕಲಿಸ್ಕೊಂಡು ಆಗಿದೆ. ಸ್ವಲ್ಪ ಬಿಸಿ ಆಗಬೇಕು ನಮ್ಮದು ಆಯಿಲಿನ್ನು. ಆಯಿಲು ಸ್ವಲ್ಪ ಬಿಸಿ ಆಗಿದೆ ರೀ. ತುಂಬ ಜಾಸ್ತಿ ಬಿಸಿ ಮಾಡ್ಕೋಬಾರ್ದು ರೀ, ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲಿ ಬಿಸಿ ಮಾಡ್ಕೋಬೇಕಾಗತ್ತೆ ರೀ. ಅಂದರೆ ನಮಗಿದು ತುಂಬ ಸೀದು ಹೋಗಲ್ಲ, ಹಸಿ ಹಸಿ ಒಳಗಿರಲ್ಲ. ಹಾಗಾಗಿ ನಾನು ಇದನ್ನು ಬಿಡ್ತಾಯಿದ್ದೀನಿ. ತುಂಬ ಜಾಸ್ತಿ ಬಿಸಿ ಮಾಡ್ಕೊಳ್ಳಲ್ಲ, ನೋಡ್ಬೋದು ನೀವು. ಈಗ ನಮ್ಮದು ಬೋಂಡ ಸ್ವಲ್ಪ ಸ್ವಲ್ಪನೇ ಈರುಳ್ಳಿ ನಾವು ಹೆಂಗೆ ಕಟ್ ಮಾಡಿರ್ತೀವಿ ನೋಡಿರಿ. ಇದು ಪಕೋಡ ಅಂದರೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಇರ್ತದೆ, ಹಿಟ್ಟು ಕಡಿಮೆ ಇರುತ್ತೆ. ಈಗ ನೋಡ್ಬೋದು ನಮ್ಮದು ಸ್ವಲ್ಪ ಹೊತ್ತು ಬೆಂದಾಗಿದೆ ನೋಡಿರಿ. ಇದನ್ನು ಸ್ವಲ್ಪ ನಾವು ಹೀಗೆ ಒಂದೊಂದಾಗಿ ತಿರುಗಿಸಿ ಹಾಕೋಣ. ಅಂದರೆ ಇದು ಕಲರು ಸ್ವಲ್ಪ ಚೇಂಜ್ ಆಗಿದೆ. ಈ ಥರ ನಾವು ಎಲ್ಲವನ್ನು ತಿರುಗಿಸಿ ಹಾಕ್ಕೊಳ್ಳೋಣ. ಸ್ವಲ್ಪ ಲೈಟ್ ಬ್ರೌನು ಬರೋ ತನಕ ನಿಧಾನ ಸ್ಲೋ ಫ್ಲೇಮ್ನಲ್ಲೇ ನೋಡ್ಬೋದು. ನಮ್ಮದು ಹೈ ಫ್ಲೇಮ್ ಇಲ್ಲ, ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸಿ. ಅಂದರೆ ಒಳಗಡೆ ಹಸಿ ಉಳ್ಕೋಬಾರ್ದು, ಚೆನ್ನಾಗಿ ಕ್ರಿಸ್ಪಿಯಾಗಿ ನಮ್ಮದು ಪಕೋಡ ಚೆನ್ನಾಗಾಗಬೇಕು ಅಂಥೇಳಿ. ನೀವು ನೋಡ್ಬೋದು ನಮ್ಮದು ಪಕೋಡ ಇವಾಗ ರೆಡಿಯಾಗಿದೆ ರೀ. ನೋಡ್ಬೋದು ನಮಗೆ ಒಳ್ಳೆ ಒಂದು ಗೋಲ್ಡನ್ ಬ್ರೌನು ನೋಡ್ಬೋದು, ಎಷ್ಟು ಚೆನ್ನಾಗಿ ಕಲರ್ಫುಲ್ಲು. ತುಂಬ ನಮ್ಮದು ಸೀದು ಹೋಗಲಿಲ್ಲ. ಇಷ್ಟು ಇವತ್ತು ಸಾಯಂಕಾಲ ಸ್ನ್ಯಾಕ್ಸ್ ನೋಡಿರಿ, ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ನೀವು ನೋಡ್ಬೋದು ನಾನಿಲ್ಲೇ ಇದೇ ಒಂದು ನಾನು ಎರಡು ಥರ ಬೋಂಡ ಮಾಡಿ ತೋರಿಸ್ತೀನಿ ಅಂತಂದಿದ್ದಲ್ರಿ. ಇವಾಗ ನಮ್ಮದು ಅದು ಪಕೋಡ ಆಯಿತು. ಇವಾಗ ಈರುಳ್ಳಿ ಬೋಂಡ ಮಾಡಿ ತೋರಿಸ್ತೀನಿ. ಇದಕ್ಕೆ ಒಂಚೂರು ನಾವು ಉಪ್ಪನ್ನು ಹಾಕ್ಕೊಂಡು ಕಲಸ್ಕೊಳ್ಳೋಣ ರೀ. ಚೆನ್ನಾಗಿ ಕಲಸ್ಕೊಂಬಿಟ್ಟು ಇದಕ್ಕೆ ಇವಾಗ ಒಂದು ಸ್ವಲ್ಪನೇ ಹಸಿಮೆಣಸು, ಎರಡು ಸಣ್ಣ ಕೆಚ್ಚಿನಿ ಹಸಿಮೆಣಸು, ಒಂದು ಐದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸ್ವಲ್ಪನೇ ಜೀರಿಗೆ, ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳೋಣ ರೀ. ಜೀರಿಗೆ ಒಂದು ಹಾ ಸ್ವಲ್ಪ ಹಾಕ್ಕೊಂಡೆವು. ಇದಕ್ಕೆ ಸೋಡಾನು ಸ್ವಲ್ಪ ಹಾಕ್ಕೊಳ್ಳೋಣ ಸ್ವಲ್ಪನೇ. ಮತ್ತು ನಾನು ಇದಕ್ಕೆ ನಾವು ಈಗ ಹೊರಗಡೆ ಹೋದಾಗ ತಿಂತೀವಿ ನೋಡಿರಿ. ಇಲ್ಲಿ ನಾನು ಮೈದಾ ಹಿಟ್ಟನ್ನು, ಮೈದಾ ಹಿಟ್ಟು ಯಾಕಂತಂದರೆ ಈಗ ನಾವು ಹೊರಗಡೆ ಹೋದಾಗ ಒಂದೂವರೆ ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ನೀವು ಬೇಕಿದ್ದರೆ ಜಾಸ್ತಿನೂ ಹಾಕ್ಕೋಬೋದು. ಅಂದರೆ ಅದು ಕ್ರಿಸ್ಪಿಯಾಗಿ ಮತ್ತು ಸ್ಮೂತಾಗಿ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನೋಡಿರಿ, ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಈಗ ಒಂದೆರಡು ಈರುಳ್ಳಿನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಎರಡು ಈರು ಈರುಳ್ಳಿಗೆ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಎರಡು ಇದು ಹಾಕೊಂಡಿದ್ದೀನಿ. ಇದು ಒಂದು ಐದು ಟೇಬಲ್ ಸ್ಪೂನಷ್ಟು ಅದು ಬೈಂಡಿಂಗ್ ಬರ್ಲಕ್ಕಂಥೇಳಿ ಮಾಡೋದು. ಈಗ ನೀವು ನೋಡ್ಬೋದು, ನಾನು ಇದು ಹಿಟ್ಟನ್ನು ಈ ಥರ ಕಲಸಿದ್ದೀನಿ ನೋಡಿರಿ. ಇದಕ್ಕೆ ಒಂಚೂರು ಕಾಲು ಚಮಚದಷ್ಟು ಅರಿಶಿಣವನ್ನು ಹಾಕೋತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಸ್ಕೊಳ್ರಿ. ಅಂದರೆ ಇದು ಒಂದೇ ಸರ್ತಿನೇ ಹಾಕ್ತಾರೆ ನಮಗೆ ಈ ಥರ ಬೋಂಡವನ್ನು ಈ ಥರ ಕೈಯಲ್ಲಿ ಹಿಡಿದ್ಬಿಟ್ಟು ಕಟ್ ಹಾಕೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ನೀರು ನೋಡಿ ಕಲಸ್ಕೊಳ್ರಿ. ನಾವು ಸೋಡಾ ಹಾಕಿರ್ತೀವಲ್ಲ, ಅದು ಹಸಿ ಏನು ಉಳ್ಕೊಳ್ಳಲ್ಲ. ಇದು ನಾವು ಕಂಪಲ್ಸರಿ ನೀವು ಹೊರಗಡೆ ತಿಂತೀರಿ ನೋಡಿರಿ, ಆ ಕಡೆಲ್ಲ ಕೆಲವೊಬ್ಬರು ಬೋಂಡ ಹಾಕಿ ಮಾ ಬೋಂಡದಲ್ಲಿ ಸ್ವಲ್ಪ ಮೈದಾ ಹಿಟ್ಟು ಹಾಕಿದ್ರೆ ನಾವು ಮನೆಯಲ್ಲಿ ಮಾಡಿದ್ರೆ ಯಾಕೆ ಬರಲ್ಲ ಯಾಕೆ ಬರಲ್ಲ ಅಂತೀರಿ. ಅದು ಒಂದೊಂದು ಅವ್ರವ್ರದ್ದು ಒಳಗಡೆ ಈ ಥರ ಬೇಯಿಸಿ ಮಾಡಿರ್ತಾರೆ. ಅದು ಸ್ಮೂತಾಗಿ ಮತ್ತು ಬೈಂಡಿಂಗ್ ಥರ ನಾವು ಮನೆಯಲ್ಲಿ ಮಾಡಿದ್ರೆ ಬರಲ್ಲ, ಅದು ಹೊರಗಡೆ ಮಾಡಿದ್ರೆ. ಇವಾಗ ನಮ್ಮದು ಹಿಟ್ಟು ರೆಡಿಯಾಗಿದೆ. ಇವಾಗ ನಾನು ಬೋಂಡವನ್ನು ಹಾಕ್ತೀನಿ ರೀ. ಈಗ ನೋಡ್ಬೋದು ನಮ್ಮದು ಹಿಟ್ಟು ರೆಡಿಯಾಗಿದೆ ಮತ್ತು ಎಣ್ಣೆನೂ ಸಹ ಬಿಸಿಯಾಗಿದೆ. ನಾವು ಇದ್ರ ತುಂಬ ಇದು ಬ್ಯಾಡ್ರಿ. ನಾನು ಈ ಥರ ಈ ಥರ ನೋಡ್ಬೋದು ನೀವು. ಇಷ್ಟಿಷ್ಟೇ ನಾನು ಬಿಡ್ತಾಯಿದ್ದೀನಿ. ಇದು ಈರುಳ್ಳಿ ಬೋಂಡ ತುಂಬ ಗಟ್ಟಿನೂ ಇಲ್ಲ, ತುಂಬ ಲೂಸ್ನೂ ಇಲ್ಲ ರೀ. ನೋಡಿ ನೀವು ಮಾಡ್ಬೋದು. ಇಲ್ಲಿ ನೋಡ್ಬೋದು, ತುಂಬ ಟೇಸ್ಟಾಗಿರುತ್ತೆ ಮತ್ತು ಹಗುರವಾಗಿಯೂ ಇರುತ್ತೆ. ತುಂಬ ಬೇಜಾರು ಅನಿಸೋದಿಲ್ಲ. ಸಾಯಂಕಾಲ ಟೈಮಿಗೆ ತುಂಬ ಬೇಗನೂ ಆಗುತ್ತೆ ರೀ. ಯಾಕಂದರೆ ಮನೆಯಲ್ಲಿ ಮಾಡ್ಲಿಕ್ಕೆ ನೋಡ್ಬೋದು. ನೋಡಿರಿ, ಸ್ವಲ್ಪನೇ ಮನೆಯಲ್ಲಿ ನಾವು ಈ ಥರ ಮಾಡ್ಕೊಂಡ್ರೆ ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರಿಗೂ ತಿನ್ನೋಕ್ಕೆ ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ನಮ್ಮದು ಬೋಂಡ.
ಈಗ ನೋಡ್ಬೋದು ನಮ್ಮದು ಬೋಂಡ ನೋಡ್ರಿ, ಕಲರು ಚೇಂಜ್ ಆಗಿದೆ. ನಾವು ಒಂದೊಂದಾಗಿಯೇ ಈ ಥರ ನೋಡ್ರಿ ಬಿಡಿಸ್ಕೊಂಡು ಈ ಥರನೇ ನಾವು ಒಂದೊಂದು ಇದು ಸ್ವಲ್ಪ ಶೇಪ್ ಆ ಕಡೆ ಈ ಕಡೆ ಆಗಿದೆ. ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೊಂಡ್ರೆ ನಮಗೆ ಗಟ್ಟಿ ಶೇಪು ಚೆನ್ನಾಗಿ ಬರುತ್ತೆ. ಸ್ವಲ್ಪ ನಂದು ಹಿಟ್ಟು ಕಡಿಮೆ ಆಗಿದೆ. ನೀವು ಬೇಕಿದ್ದರೆ ಸ್ವಲ್ಪ ಹಿಟ್ಟು ಜಾಸ್ತಿ ಮಾಡ್ಕೊಂಡು ರೌಂಡ್ ರೌಂಡು ಮಾಡ್ತಾರೆ ನೋಡ್ರಿ, ಆ ಥರನೂ ಮಾಡ್ಕೋಬೋದು. ನೋಡಿರಿ ನಮ್ಮದು ಎಷ್ಟು ಚೆನ್ನಾಗಿ ಕಲರ್ಫುಲ್ಲು. ಸ್ವಲ್ಪ ಇದು ಸ್ಲೋ ಫ್ಲೇಮ್ನಲ್ಲಿಟ್ಟೆ ಬೇಯಿಸಬೇಕು. ಈಗ ನೋಡ್ಬೋದು ನಮ್ಮದು ಇನ್ನೊಂದು ಕಡೆ ಆಗಿದೆ ಅಂತೇಳಿ ನೋಡೋಣ್ರಿ. ಈಗ ನೋಡಿರಿ ಈ ಕಡೆಯೂ ಸಹ ಬೆಂದಿದೆ. ನಮಗೆ ಈಗ ನಾನು ಹಿಂಗೆ ತಿರುಗಿಸ್ಬೇಕಾದ್ರೆ ತುಂಬ ಹಗುರವಾಗಿ ಇದು ಟರ್ನ್ ಆಗ್ತಾಯಿದೆ, ನೋಡ್ಬೋದು ನೀವು. ನೋಡಿರಿ ತುಂಬ ಈಸಿಯಾಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು. ಇದು ಇವಾಗ ರೆಡಿ ಆಗಿದೆ, ನಾನು ತೆಗಿತಾ ಇದ್ದೀನಿ. ನೋಡ್ಬೋದು ಗರಿ ಗರಿಯಾಗಿ ನಮ್ಮದು ಬಂದಿದೆ ಬೋಂಡ. ಈಗ ನೋಡ್ಬೋದು ರೀ ನಮ್ಮದು ಈರುಳ್ಳಿ ಬೋಂಡನೂ ರೆಡಿಯಾಗಿ, ಇದು ಪಕೋಡ ರೆಡಿಯಾಗಿದೆ ಮತ್ತು ಈರುಳ್ಳಿ ಬೋಂಡನೂ ರೆಡಿಯಾಗಿದೆ. ನೋಡ್ಬೋದು ರೀ ಎಷ್ಟು ಸಾಫ್ಟಾಗಿ ಬಂದಿದೆ. ಇದು ಬಿಸಿ ಇದೆ ನೋಡ್ಬೋದು. ಒಳಗಡೆ ನಮ್ಮದು ಹಿಟ್ಟಿಟ್ಟಂಗೆ ಏನೂ ಇಲ್ಲ ನೋಡಿರಿ. ಇದು ತುಂಬ ಸಾಫ್ಟಾಗಿ ನಾವು ಮೈದಾ ಹಿಟ್ಟು ಹಾಕಿ ನೋಡಿರಿ, ಮೇಲ್ಗಡೆ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ವಲ್ರಿ, ಹಾಗಾಗಿ ಇದು ಒಳಗಡೆ ಹಸಿ ಏನೂ ಇಲ್ಲ ಮತ್ತು ಚೆನ್ನಾಗಿಯೂ ಬೆಂದಿದೆ. ನಮ್ಮದು ಈರುಳ್ಳಿ ನೋಡ್ಬೋದು, ಇದನ್ನು ಸಹ ಬೆಂದಿದೆ. ಮತ್ತು ನಿಮಗೆ ಇದನ್ನು ತೋರಿಸ್ತೀನಿ ನಾನು ಪಕೋಡ ಮಾಡಿದ್ದು. ನೋಡ್ಬೋದು ನಮ್ಮದು ಎಷ್ಟು ಕ್ರಿಸ್ಪಿ ನೋಡಿರಿ. ನಾನು ಈ ಥರ ನಿಮಗೆ ಮೂರು ತೋರಿಸಿದ್ರೆ ನಾನು ಇದು ನೋಡ್ಬೋದು ನೀವು, ಒಳಗಡೆ ಕ್ರಿಸ್ಪಿ ಇಲ್ಲ. ನೋಡಿದ್ರಲ್ಲ ನಮ್ಮದು ಈರುಳ್ಳಿ ಪಕೋಡ ಮತ್ತು ಬೋಂಡ ಎರಡು ಚೆನ್ನಾಗಾಗಿದೆ. ನೀವು ಇದೇ ಥರ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.